ಹಿಂದಿನ ಅಧ್ಯಾಯದಲ್ಲಿ ನಾವು ಈಜಿಪ್ಟಿನ ನಾಗರಿಕತೆಯ ವಿವರವಾದ ಅಧ್ಯಯನವನ್ನ ಮಾಡಿದ್ದೇವೆ. ಎಲ್ಲ ಆರಂಭಿಕ ನಾಗರಿಕತೆಗಳ ಜನರು ನಿಶ್ಚಿತವಾಗಿಯೂ ಈಜಿಪ್ಟಿಯನ್ನರಿಂದ ಅನೇಕ ವಿಷಯಗಳನ್ನು ಕಲಿತರು. ಅದೇ ಸಮಯಕ್ಕೆ ಅವರೂ ಸಹ ಅನೇಕ ಸಂಶೋಧನೆಗಳನ್ನು ಮಾಡಿ ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಈ ಹಿನ್ನೆಲೆಯಲ್ಲಿ ನಾವು ಮೆಸೊಪೊಟೇಮಿಯನ್ನರು ವಿಶ್ವಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೆಸೊಪೊಟಮಿಯಾ ಇದು ಗ್ರೀಕ್ ಶಬ್ದವಾಗಿದ್ದು ಇದರ ಅರ್ಥ ಎರಡು ನದಿಗಳ ನಡುವಿನ ಪ್ರದೇಶ ಎಂದಾಗುತ್ತದೆ. ಯುಫ್ರಟಿಸ್ ಮತ್ತು ಟೈಗ್ರಿಸ್ ನದಿಗಳು ಫಲವತ್ತಾದ ಮೈದಾನವನ್ನ ರೂಪಿಸಿವೆ. ಆರಂಭಿಕ ವ್ಯವಸಾಯಗಾರರು ಹಳ್ಳಿಗಳಲ್ಲಿ ನೆಲೆಸಿದ್ದರು. ಜನಸಂಖ್ಯೆ ಬೆಳವಣಿಗೆಗಳೊಂದಿಗೆ ಈ ಹಳ್ಳಿಗಳೇ ಪಟ್ಟಣಗಳಾಗಿ ನಂತರ ನಗರಗಳಾಗಿ ಅಭಿವೃದ್ಧಿ ಹೊಂದಿದವು. ಈ ಮೈದಾನಗಳು ಹಲವು ನಾಗರಿಕತೆಗಳ ತೊಟ್ಟಿಲುಗಳಾಗಿದ್ದವು. ಇಲ್ಲಿ ಸುಮಾರು 3500ರಿಂದ 500ರ ಅವಧಿಯಲ್ಲಿ ಅನೇಕ ನಾಗರಿಕತೆಗಳು ಬೆಳೆದು ಆಳಿದವು. ಆದ್ದರಿಂದ ಮೆಸೊಪೊಟಮಿಯಾವನ್ನ ನಾಗರಿಕತೆಗಳ ತೊಟ್ಟಿಲು ಮತ್ತು ಸಮಾಧಿ ಎಂದು ಹೇಳಲಾಗುತ್ತೆ. ಮೆಸೊಪೊಟಮಿಯಾ ಇದು ಇಂದಿನ ಪೂರ್ವ ಸಿರಿಯಾ ಮತ್ತು ದಕ್ಷಿಣ ಟರ್ಕಿ ಹಾಗೂ ಇರಾಕಿನ ಬಹುಭಾಗಗಳನ್ನು ಒಳಗೊಂಡಿದೆ. ಇದನ್ನು ಸಿನ್ನಾರ ಪ್ರದೇಶವೆಂದು ಕರೆಯಲಾಗುತ್ತದೆ. ಈ ಪ್ರದೇಶವು ಪ್ರಾಚೀನ ಸಂಸ್ಕೃತಿ ಮತ್ತು ನಾಗರಿಕತೆಯ ಕೇಂದ್ರವಾಗಿದ್ದು, ಈಜಿಪ್ಟ್ ಮತ್ತು ಭಾರತದವರೆಗೂ ತನ್ನ ಪ್ರಭಾವವನ್ನು ವಿಸ್ತರಿಸಿತ್ತು. ಈ ನಾಗರಿಕತೆಯ ನಿಶ್ಚಿತವಾದ ಕಾಲವನ್ನು ಊಹಿಸುವುದು ಬಹಳ ಕಠಿಣವಾಗಿದೆ. ಇತಿಹಾಸಕಾರರು ಈ ನಾಗರಿಕತೆಯು ಅಂದಾಜು ಶಾಲಿವಾಹನ ಶಕೆ ಪೂರ್ವ 4000ರಿಂದ 3000ಗಳ ಮಧ್ಯದಲ್ಲಿ ಪ್ರಾರಂಭವಾಗಿರಬಹುದೆಂದು ಅಂದಾಜಿಸಿದ್ದಾರೆ. ಮೆಸೊಪೊಟಮಿಯಾ ಪ್ರದೇಶವು ಈಜಿಪ್ಟಿನಂತಹ ನೈಸರ್ಗಿಕ ರಕ್ಷಣೆ ಇಲ್ಲದೆ ಮೇಲಿಂದ ಮೇಲೆ ವಿದೇಶಿಯರ ದಾಳಿಗೆ ಒಳಗಾಯಿತು. ಇದರ ಪರಿಣಾಮವಾಗಿ ಅನೇಕ ಸಾಮ್ರಾಜ್ಯಗಳ ಏಳಿಗೆ ಮತ್ತು ಅವನತಿಗೆ ಕಾರಣವಾಯಿತು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.